ನೋಡಿ, ಇವಾಗ ಮಳೆನೂ ಕೂಡ ಜೋರಾಯಿತು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ, ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ ಬನ್ನಿ. ಇವತ್ತಿನ ಲಾಗ್ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ಕೂಡ ಸ್ಕೂಲ್ಗೆ ಹೋಗಲಿಕ್ಕೆ ರೆಡಿ ಆಗಿದ್ಲು. ಅವಳನ್ನ ರೆಡಿ ಮಾಡಿಬಿಟ್ಟು, ಅವಳು ಬ್ರೇಕ್ಫಾಸ್ಟ್ ಆಯಿತು, ಎಲ್ಲ ಆಯಿತು, ರೆಡಿ ಮಾಡಿಬಿಟ್ಟು ಸ್ಕೂಲ್ಗೆ ಹೋಗಲಿಕ್ಕೆ ರೆಡಿ ಆಗಿದ್ಲು. ನನ್ನ ಮಗ ನೋಡ್ಬೋದು ನೀವು, ಅವಳ ಜೊತೆ ಅವಳನ್ನ ಕಳಿಸೋದಕ್ಕೆ ಮನಸ್ಸಿರೋದಿಲ್ಲ ಅವನಿಗೆ. ಅವನು ಅವಳ ಜೊತೆ ಹೋಗಬೇಕು ಅಂತ ಹಠ ಮಾಡ್ತಿರ್ತಾನೆ. ಬೆಳಗ್ಗೆ ಸ್ವಲ್ಪ ವೆಜಿಟೇಬಲ್ಸ್ ಹಾಕಿಬಿಟ್ಟು ಎಲ್ಲ ಹಾಕಿಬಿಟ್ಟು ಪಲಾವ್ನು ಕೂಡ ಮಾಡಿದ್ದೆ. ಮತ್ತು ಈ ಥರ ಏನಂತಾರೆ, ಮೊಳಕೆ ಬರ್ಸಿರೋ ಕಾಳುಗಳಿರುತ್ತಲ್ವ, ಅದನ್ನು ಸಲಾಡ್ ಥರ ಮಾಡ್ಕೊಂಡಿದ್ದೆ ಬೆಳಗ್ಗೆ. ಮೊಳಕೆ ಬರ್ಸಿರೋ ಕಾಳುಗಳನ್ನು ಹಾಗೆ ತಿಂದರೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಬಹುದು. ತುಂಬ ಪ್ರೋಟೀನ್ ಇರುತ್ತೆ, ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು. ಈ ರೀತಿಯಾಗಿ ವಾರಕ್ಕೆ ಎರಡು ಸಾರಿ ಅಥವಾ ಮೂರು ಸಾರಿ ಮೊಳಕೆ ಬರ್ಸಿದ ಮೊಳಕೆ ಕಾಳುಗಳನ್ನು ತಿನ್ನಿ. ನೋಡಿ, ಇದೆಲ್ಲ ಇದನ್ನು ಅಂಗಡಿಯಲ್ಲೇ ತೊಗೊಂಬಂದಿರೋದು, ನಾನೇನು ಮನೆಯಲ್ಲಿ ಬರ್ಸಿಲ್ಲ ಇದನ್ನು ಮೊಳಕೆನ. ಎಲ್ಲ ಥರ ಕಾಳುಗಳನ್ನು ಹಾಕ್ಬಿಟ್ಟು ಮೊಳಕೆ ಬರ್ಸಿದ್ದಾರೆ. ಎಷ್ಟು ಏಯ್ಟೀನ್ ರುಪೀಸು ನೈನ್ಟೀನ್ ರುಪೀಸ್ ಅನಿಸುತ್ತೆ ಬಿಗ್ ಬಾ ಬಿಗ್ ಬಜಾರಲ್ಲಿ ಇದಕ್ಕೆ. ಅಲ್ಲೇ ತೊಗೊಂಡು ಬಂದಿದ್ದರು. ಅಂದರೆ ಮನೆಯಲ್ಲೂ ಬರೆಸ್ತೀನಿ ನಾನು, ಒಂದು ಥರ ಎರಡು ಥರ ಅಷ್ಟೇ ಕಾಳುಗಳನ್ನು ಬರೆಸ್ತೀನಿ. ನೋಡ್ಬೋದು, ಹತ್ತೊಂಬತ್ತು ರೂಪಾಯಿನೂ ಇದೆ ಇದ್ರ ಮೇಲೆ. ಹತ್ತೊಂಬತ್ತು ರೂಪಾಯಿ ಅಂದರೆ ವರ್ತ್ ಅಲ್ವಾ ತುಂಬ. ಅಂದರೆ ಪಾವು ಕಿಲೋನು ಕೂಡ ಕಾಳುಗಳು ಬರೋದಿಲ್ಲ, ಒಂದು ಥರ ಕಾಳು ಬರೋದಿಲ್ಲ. ಎಷ್ಟೊಂದು ಕಾಳುಗಳನ್ನು ಹಾಕ್ಬಿಟ್ಟು ಈ ಥರ ಮೊಳಕೆ ಬರ್ಸಿರ್ತಾರೆ. ತುಂಬ ಹೆಲ್ತಿಗೂ ಕೂಡ ಒಳ್ಳೇದಂತ ಹೇಳ್ಬೋದು, ವರ್ತ್ನು ಕೂಡ ಅನಿಸ್ತು. ಅದಕ್ಕೆ ನನ್ನ ಹಸ್ಬೆಂಡು ತೊಗೊಂಡು ಬಂದಿದ್ದರು. ಮಧ್ಯಾಹ್ನದ ಲಂಚ್ಗೋಸ್ಕರ ನಾನು ಈ ಥರ ಚೆನ್ನ ಮಸಾಲಾನ, ಅಂದರೆ ಚೆನ್ನಾನ ಹಾಕ್ಬಿಟ್ಟು ಈ ಥರ ಗ್ರೇವಿ ಥರ ಮಾಡ್ಕೊಂಡಿದ್ದೆ. ಇದ್ರ ಜೊತೆ ಚಪಾತಿನೂ ಕೂಡ ಮಾಡ್ಕೊಂಡಿದ್ದೆ, ಚಪಾತಿ ಮತ್ತು ಅನ್ನನೂ ಕೂಡ ಮಾಡ್ಕೊಂಡಿದ್ದೆ. ನೋಡಬಹುದು ನೀವು, ಚನ್ನ ಮಸಾಲ ರೆಸಿಪಿ ಏನು ಶೇರ್ ಮಾಡಿಲ್ಲ, ನಿಮಗೆ ಬೇಕಂದರೆ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ನಾನು ಜಾಸ್ತಿಯಾಗಿ ಮಸಾಲಾನ ಯೂಸ್ ಮಾಡೋದಿಲ್ಲ, ಆದಷ್ಟು ಕಮ್ಮಿನೇ ಮಸಾಲಾನ ಹಾಕ್ಬಿಟ್ಟು ಈ ಥರ ಗ್ರೇವಿನ ಮಾಡ್ಕೊಂಡಿದ್ದೆ. ಟೇಸ್ಟಿಯಾಗಿ ಕೂಡ ಇತ್ತು, ಹೆಲ್ತಿಗೂ ಕೂಡ ಒಳ್ಳೆಯದಲ್ವ ಚೆನ್ನ, ಅದಕ್ಕೋಸ್ಕರ ಚೆನ್ನ ಮಸಾಲಾನ ಮಾಡ್ಕೊಂಡಿದ್ದೆ. ಏನು ಬೇಕು ನಿನಗೆ?
ಅದು ಹಾಕಿ ಜಲ್ಲಿ ಮಾಡ್ತಾರಲ್ಲ, ಜಲ್ಲಿ ಥರ ಐಸ್ ಆಗುತ್ತಲ್ಲ, ಅದು ಬೇಕು.
ಹ್ಞೂ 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 ಯಾವ್ದು ಕಾರ್ನ್ಫ್ಲವರ್ ಹಾಕ್ಬಿಟ್ಟಾ? ಯಾವಾಗ ಬೇಕು? ತಿನ್ನಕ್ಕೆ ಬೇಕು. ಹ್ಞೂ ಸರಿ ಆಯಿತು, ಆಮೇಲೆ ಮಾಡಿಕೊಡ್ತೀನಿ. ಹ್ಞೂ ಡನ್ ಡನ್.
ಇವಾಗ ನೋಡಿ ನನ್ನ ಮಗಳು ಕೂಡ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಹೋಗಿದ್ಲು, ಹೋಗಿ ಕೂಡ ಬಂದಾಯಿತು ಅವಳು. ಮಧ್ಯಾಹ್ನ ಇವನಿಗೋಸ್ಕರ ಅಂತ ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಬರುತ್ತಲ್ವ, ಶಾವ್ಗೆ ಬಾತ್ ಅಂತೀರಲ್ವ ನೀವು, ಶಾವ್ಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ನಮ್ಮ ಸೈಡೆಲ್ಲ ಶಾವ್ಗೆ ಉಪ್ಪಿಟ್ಟೆ ಅನ್ನೋದು. ನೋಡ್ಬೋದು ನನ್ನ ಮಗ ಎಷ್ಟು ಆರಾಮಾಗಿ ಕೂತ್ಕೋತಾನೆ ಅಂತ. ಎರಡು ವರ್ಷ ಇವನಿಗೆ. ತಾನು ತಿಂತಾನೆ, ತಿನ್ನುವಾಗ ಎಲ್ಲ ಚೆಲ್ಕೊಂಡ್ಬಿಡ್ತಾನೆ, ಅದಕ್ಕೋಸ್ಕರ ನಾನೇ ತಿನ್ನಿಸ್ತೀನಿ ಅವನಿಗೆ. ಟಿ ವಿ ನೋಡ್ತಾ ಆರಾಮ್ ತನ್ನ ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟು ಮನೆಯಲ್ಲೇ ಚಪ್ಪಲ್ ಹಾಕೊಂಡು ಅಡ್ಡಾಡೋದು ಇವನು. ಹೊರಗಡೆ ಒಂದು ಜೋಡಿ ಎರಡು ಜೋಡಿ ಬಿಟ್ಟಿದ್ದಾನೆ, ಒಳಗಡೆ ಒಂದು ಜೋಡಿ ಬಿಟ್ಟಿದ್ದಾನೆ. ಇವ್ನು ಮನೇಲಿ ಹಾಕೊಳಕ್ಕಂತ ಮಾಡಿದ್ದಾನೆ. ನೋಡ್ಬೋದು ಈಗಿನ ಮಕ್ಕಳು ಯಾವ ರೀತಿ ಅಂದರೆ ತುಂಬ ಅಂದರೆ ತುಂಬ ಗಲಾಟೆನೂ ಮಾಡ್ತಾರೆ, ಸುಸ್ತು ಮಾಡಿಬಿಡ್ತಾರೆ. ನೋಡ್ಬೋದು ಚಪ್ಪಲ್ ಹಾಕ್ಕೊಂಡೇ ಅಡ್ಡಾಡೋದು ಅವ್ನ ಮನೆ ತುಂಬಾನು. ಅವು ಹೊರಗಡೆ ಏನೂ ಹಾಕೊಂಡು ಹೋಗೋದಿಲ್ಲ, ಮನೇಲಿ ಅಷ್ಟೇ ಯೂಸ್ ಮಾಡೋದು. ನನ್ನ ಮಗನಿಗೆ ಯಾಕೋ ಕಾಲ್ಧೂಳಿ ಆದಂಗೆ ಆಗ್ಬಿಟ್ಟಿತ್ತು, ಊಟನೂ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಿಲ್ಲ ಅವನು. ಕಾಲ್ಧೂಳಿ ತೆಗೆಯೋದಂದರೆ ಅವ್ರು ಏನೇನು ಊಟ ಮಾಡ್ತಾರೋ ಅದನ್ನೆಲ್ಲ ಹಾಕಿಬಿಟ್ಟು ಆ ಚೆಂಬಲ್ಲಿ ಒಂದಿಷ್ಟು ಬೆಂಕಿನ ಹಾಕಿಬಿಟ್ಟು ಅವರಿಗೆ ಇಳುಬಿಟ್ಟು ಅದನ್ನು ಅವ್ರ ಕಾಲಿ ಅಂದರೆ ಪರ್ಕೆನ ಇಟ್ಬಿಟ್ಟು ಅದ್ರ ಮೇಲೆ ಅವ್ರ ಕಾಲನ್ನು ಮೂರು ಸಲ ಮುಟ್ಟಿಸ್ಬೇಕು. ಅದರಿಂದ ನೆದ್ರು ಕೂಡ ಹೋಗುತ್ತೆ, ಕಾಲ್ಧೂಳಿ ಆಗಿದ್ರೆ ಅದನ್ನು ಕೂಡ ಹೋಗುತ್ತೆ. ತ್ರೀ ಡೇಸ್ ಕಂಟಿನ್ಯೂಯಸ್ ಆಗಿ ಮೂರು ಟೈಮ್ ಮಾಡಬೇಕು, ಅಂದರೆ ಬೇಗನೆ ಹೋಗ್ಬಿಡುತ್ತೆ. ನನ್ನ ಮಗನಿಗೆ ನಿನ್ನೆ ಒಂದಿನ ಮಾಡಿದ್ದೆ, ಇವತ್ತೊಂದಿನ ಮಾಡಿದ್ದೆ, ನಾಳೆ ಒಂದಿನ ಮಾಡಬೇಕು. ಅಂದರೆ ಊಟ ಮಾಡ್ತಾರೆ ಅಂತ ಕಾಲ್ಧೂಳಿ ಕೆಳಗೆ ಬಿದ್ದಿರೋದೆಲ್ಲ ತಿಂತಾರಲ್ವ ಮಕ್ಕಳು, ಅದಕ್ಕೋಸ್ಕರ ಸ್ವಲ್ಪ ಕಾಲ್ಧೂಳಿನೇ ಆಗಿರುತ್ತೆ ಮಕ್ಕಳಿಗೆ. ಇವಾಗ ನೋಡಿ ಬಟ್ಟೆನೂ ಕೂಡ ಎಲ್ಲನೂ ವಾಶ್ ಮಾಡಿದೆ. ನನ್ನ ಮಗನೂ ಬರ್ತೀನಿ ಅಂತಂದ, ನಡಿಯಪ್ಪ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ನನಗಿನ್ನ ಮುಂದೆ ಅವನೇ ಹೋಗೋದು, ಅಂದರೆ ಅವನೇ ಹತ್ತಾನೆ. ಇವಾಗ ದೊಡ್ಡವನಾಗಿದ್ದಾನಲ್ವ, ಎಲ್ಲನೂ ಕಲಿಸ್ತಾ ಇದ್ದೀನಿ ಅವನಿಗೆ. ಹತ್ತೋದಾಗಿರ್ಬೋದು, ಹಿಂದೆನೇ ಇರ್ತೀನಿ, ಹಾಗೆ ಬಿಡೋದಿಲ್ಲ. ಒಬ್ಬನಂತೂ ಹೊರಗಡೆ ಬಿಡೋದೇ ಇಲ್ಲ, ನಾನು ಹಿಂದ್ಗಡೆನೇ ಹೋಗ್ತಾ ಇರ್ತೀನಿ. ಅವನು ಕೂಡ ಮುಂದೆ ಹತ್ತಾನೆ, ನೋಡಬಹುದು ಹತ್ತಾ ಇದ್ದಾನೆ ಇವಾಗ.
Good boy, good boy. ಹತ್ತು ನಡಿ, ಹತ್ತು, ಬೇಗ ಹತ್ತು. ಏನು ಮಾಡ್ತಿರೋದಾ? ಹ್ಞೂ, ಏನದು ಕಡ್ಡಿ ತಗೊಂಡು ಏನು ಆಟ ಆಡ್ತಿರೋದು? ಹ್ಞೂ, ಏನು ಮಾಯ್? ಚಲೋ ಹೋಗೋಣ ನಡಿ ಕೆಳಗಡೆ.
ಜಗಳ ಮಾಡಬಾರ್ದು ಅಕ್ಕನ ಜೊತೆ.
ಅಯ್ಯ, ಜಗಳ ಆಡ್ತಾರೆ.
ಈವ್ನಿಂಗ್ ಟೀನು ಕೂಡ ಮಾಡ್ಕೊಂಡಿದ್ದೆ. ನಾನು ಟೀ ಕುಡಿಯೋದೇ ತುಂಬ ರೇರ್ ಅಂತ ಹೇಳ್ಬಹುದು. ಅಪರೂಪಕ್ಕೆ ಯಾವಾಗಾರ ಒಂದು ಸಾರಿ ಕುಡಿತೀನಿ ಅಷ್ಟೇ. ಟೀ ಆಗಲಿ ಕಾಫಿ ಆಗಲಿ ನಾನು ಡೈಲಿ ಕುಡಿಯೋದೇನು ರೂಢ ಇಲ್ಲ. ಟೀ ಜೊತೆ ರಸ್ಕ್ನು ಕೂಡ ತಿಂತಾ ಇದ್ದೆ. ನನ್ನ ಮಕ್ಕಳು ಕೂಡ ಇಬ್ಬರು ಮಲ್ಕೊಂಡಿದ್ರು. ಅವ್ರು ಮಲಗಿರುವಾಗಲೇ ಆದಷ್ಟು ನಾನು ಟೀ ಮಾಡ್ಕೊಂಡು ಕುಡಿತೀನಿ, ಕುಡಿಯೋಂಗೆ ಅನಿಸಿದರೆ, ಇಲ್ಲಾಂದರೆ ಕುಡಿಯೋದೇ ಇಲ್ಲ. ನೆಕ್ಸ್ಟ್ ಡೇ ಮಧ್ಯಾಹ್ನಕ್ಕೆ ನಾನು ಹೆಸರು ಬೇಳೆ ಸ ಹೆಸರು ಕಾಳು ಹಾಕಿಬಿಟ್ಟು ಮತ್ತು ಆಲೂಗಡ್ಡೆ ಮತ್ತು ಬದನೆಕಾಯಿನ ಹಾಕ್ಬಿಟ್ಟು ಸಾಂಬಾರನ್ನ ಮಾಡ್ಕೊಂಡಿದ್ದೆ, ಮತ್ತು ರೈಸ್ ಮಾಡ್ಕೊಂಡಿದ್ದೆ ಅಷ್ಟೇ. ನನ್ನ ಹಸ್ಬೆಂಡು ಕೂಡ ಹೊರಗಡೆನೇ ಊಟ ಮಾಡಿದರು, ಅದಕ್ಕೋಸ್ಕರ ಆ ರೈಸ್ ಮತ್ತು ಸಾಂಬಾರು ಅಷ್ಟೇ ಮಾಡ್ಕೊಂಡಿದ್ದೆ. ನೋಡ್ಬೋದು ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ. ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಆಗಿರ್ಬೋದು ಅಷ್ಟೇ, ಹನ್ನೆರಡುವರೆ ಆಗಿರ್ಬೋದು, ಮಳೆ ಸ್ಟಾರ್ಟ್ ಆಗಿಬಿಡ್ತು. ತುಂಬ ಜೋರಾಗಿ ಕೂಡ ಮಳೆ ಬರ್ತಾ ಇತ್ತು. ಏನು ಮಳೆ ಬರ್ತಿತ್ತಾ? ಎಲ್ಲಿ ಬರ್ತೈತೆ ಮಳೆ? ಹಿಂಗೆ ಮಾಡು. ಏನದು ಮಾಡ್ತಾ ಇರೋದು? ಏನು ಮಾಡ್ತಾ ಇರೋದು ನೀವು? ಅಲ್ಲಿ ಹೋಗು, ಅಲ್ಲಿ ಮುಂದೆ ಹೋಗು, ಮಳೆ ಕಾ ಸಿಗುತ್ತೆ, ಇಲ್ಲಿ ಸಿಗಲ್ಲ ಅದು. ಅಲ್ಲಿ ಮುಂದ್ಗಡೆ ಮಳೆ ಬೀಳ್ತೈತೆ ನೋಡಿ, ಮಳೆ ನೀರು ಮುಂದ್ಗಡೆ ಪಾಪ. ಹಿಂಗೆ ಮಾಡು, ಕೈ ಹಿಂಗೆ ಮಾಡು, ಹಿಂಗೆ ಹಿಂಗೆ ಅಲ್ಲಿ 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 ನಡಿ, ತೋರಿಸ್ತೀನಿ. ಹಾಂ, ಹೊರಗಡೆ ಮಾಡು, ಕೈ ಮಾಡು, ಸಿಗುತ್ತೆ ಮಳೆ. ನೋಡು ಪಾಪ, ಮಳೆ ಎಷ್ಟು ಜೋರು ಬರ್ತೈತಿ. ಮಳೆ ಬರ್ತೈತಲ್ವಾ? ಕಾಣ್ತೈತಿ ಇಲ್ವೋ ಮಳೆ ನಿನಗೆ? ಮಳೆ ಕಾಣತೈತಿಲ್ಲೋ? ಮಳೆ ಬರತೈತಿ ಪಪ್ಪ. ಹಾಂ, ಕಾಣ್ತಾ ಇಲ್ವಾ ನಿಂಗೆ? ಕಾಣ್ತಾ ಇಲ್ವಾ ಮಳೆ? ಕಾಣ್ತಾ ಇಲ್ವಾ? ಕಾಣ್ತಾ ಇಲ್ವೇನೋ? ಹ್ಮ್ ಹ್ಮ್ ಬಾ, ಅಲ್ಲ ಹತ್ಬಾರ್ದು, ನಡಿ ಮನೆಗೆ. ಅಯ್ಯೋ, ಸುಸ್ತಾಯ್ತಾ ನಿನಗೆ? ಬೇಗ ಬೇಗ ನಡಿ, ಮನೆಗೆ ಹೋಗೋಣ. ಬರಲ್ವಾ ಮನೆಗೆ? ಯಾಕೆ? ಮಳೆ ನೋಡ್ತೀಯಾ? ನೋಡು ಮತ್ತೆ. ಊಟ ಮಾಡಲ್ವಾ ನೀನು? ಟೈಮ್ ಒಂದು ಗಂಟೆ ಆಯಿತು. ಹೊಟ್ಟೆ ಹಸ್ತಿಲ್ಲ ನಿಂಗೆ? ಹೊಟ್ಟೆ ಹಸ್ತಿಲ್ವಾ? ಹ್ಞೂ, ಮಳೆ ಬರ್ತೈತೆ ನೋಡು, ಜೋರಾಗಿ ಮಳೆ ಬರ್ತೈತೆ.
ಹ್ಞೂ ಊಟ ಮಾಡ್ತೀಯಾ? ಬೇಕಾ ಮಳೆ? ಮಳೆನೂ ಕೂಡ ತುಂಬ ಜೋರಾಗಿ ಬರ್ತಾ ಇತ್ತು. ನಾನು ಕೂಡ ಸ್ವಲ್ಪ ಆಟ ಆಡ್ತಾ ಇದ್ದೆ ಮಳೆಯಲ್ಲಿ. ಮಳೆ ಅಂದರೆ ಹಾಗೆ ಅಲ್ವಾ, ಎಷ್ಟೇ ದೊಡ್ಡವರಿದ್ರೂ ಕೂಡ ಅದು ಚಿಕ್ಕ ಮಕ್ಕಳನ್ನ ಮಾಡಿಬಿಡುತ್ತೆ. ನನಗೆಲ್ಲ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಈ ಥರ ಆಟ ಆಡೋದೆಲ್ಲ ನೆನಪು ಬಂದುಬಿಡುತ್ತೆ. ಮಳೆಯಲ್ಲಿ ನಾನು ಸ್ವಲ್ಪ ಹೊತ್ತು ಆಟ ಆಡ್ತೀನಿ. ನನ್ನ ಮಗನೂ ಆಟ ಆಡ್ತಿದ್ದ ಮಳೆಯಲ್ಲಿ, ಅವನ ಜೊತೆ ನಾನು ಆಟ ಆಡ್ತಿದ್ದೆ ಸ್ವಲ್ಪ ಹೊತ್ತು. ಅಂದರೆ ಮಳೆ ಅಂತೂ ತುಂಬ ಚೆನ್ನಾಗಿ ಆಗ್ತಾ ಇದೆ ಇಲ್ಲಿ. ಮಧುಗಿರಿಯಲ್ಲಾಗಿರಬಹುದು, ತುಮಕೂರು ಸೈಡ್, ಬೆಂಗಳೂರು ಸೈಡೇ ತುಂಬ ಚೆನ್ನಾಗಿ ಮಳೆನೂ ಆಗ್ತಾ ಇದೆ. ಈಗ ವಿಜಯಪುರಕ್ಕೂ ತುಂಬ ಚೆನ್ನಾಗಿ ಮಳೆನೂ ಕೂಡ ಆಗಿದೆ ಅಂತ ಅಮ್ಮ ಹೇಳಿದರು, ಫೋನ್ ಮಾಡಿದರು ಅವರು ಕೂಡ. ನೋಡಿ ಇವಾಗ ಮಳೆನೂ ಕೂಡ ಜೋರಾಯಿತು. ಇವಾಗ ಮಳೆನೂ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಎಷ್ಟು ಜೋರಾಗಿ ಬರ್ತಾ ಇದೆ ಅಂದರೆ ಮಳೆ ಡೈಲಿನೂ ಬರ್ತಾ ಇದೆ ಇವಾಗ. ಒನ್ ಡೇ ಬಿಟ್ಟು ಒನ್ ಡೇ ಆ ಥರ ಏನಿಲ್ಲ, ಒಂದು ತ್ರೀ ಟು ಫೋರ್ ಡೇಸ್ ಆಯ್ತು ಅನಿಸುತ್ತೆ ಮೇ ಬಿ ಮಳೆ ಬರಲಿಕ್ಕೆ ಸ್ಟಾರ್ಟ್ ಮಾಡಿ. ಇನ್ನು ಬರ್ತಾನೆ ಇದೆ. ಹಾಗೆ daily one hour two hour ಮಳೆ ಆಗೇ ಆಗುತ್ತೆ, ಮಳೆ ಇಲ್ಲ ಅನ್ನೋದು ಏನಿಲ್ಲ. ಈ ತುಮಕೂರಲ್ಲಾಗಿರ್ಬಹುದು, ಮಧುಗಿರಿಯಲ್ಲಾಗಿರಬಹುದು ಮಳೆ ಚೆನ್ನಾಗಿದೆ ಅಂತಾನು ಹೇಳ್ಬಹುದು. ಮಳೆಗೇನು ಕೊರತೆ ಇಲ್ಲ ಇಲ್ಲಿ ನೋಡಬಹುದು. ಇವಾಗೂ ಕೂಡ ಮಳೆ ಆಗ್ತಾನೆ ಇದೆ ಇನ್ನು. ನನ್ನ ಮಗನೂ ಕೂಡ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ನೋಡಿ ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ. ತ್ರೀ ಟು ಫೋರ್ ಡೇಸ್ ಆಯ್ತು ಅನ್ಸುತ್ತೆ ಮೇ ಬಿ ಮಳೆ ಸ್ಟಾರ್ಟ್ ಆಗಿಬಿಟ್ಟು. ಚೆನ್ನಾಗಿದೆ ಮಳೆ ಇಲ್ಲೆಲ್ಲ. ಇಲ್ಲಿ ರೈತರಿಗೇನು ಪ್ರಾಬ್ಲಮ್ ಇಲ್ಲ ಅಂತಾನು ಹೇಳ್ಬಹುದು.
ನೀವು ಏನು ಮಾಡ್ತಿರೋದಾ? ಹ್ಞೂ ಏನು ಮಾಡತ್ತೀರಿ? ಏನು ಮಾಡತ್ತೀರಿ? ಅಕ್ಕನ ರೈನ್ ಕೋಟ್ ಹಾಕೊಂಡು, ಅಕ್ಕನ ರೈನ್ ಕೋಟ್ ಹಾಕೊಂಡು, ಅಕ್ಕಂದದು ಅಕ್ಕಂದದು ಅಕ್ಕ ಬೈತಾಳೆ ನೋಡು ಸ್ಕೂಲಿಂದ ಬಂದ ತಕ್ಷಣ. ಅಕ್ಕ ಬೈತಾಳೆ, ಕೊಟ್ಬಿಡ್ತಿ ತಾನೆ ಅಕ್ಕಗೆ?
ಅಲ್ವಾ?
ಕೊಡಲ್ವಾ? ಕೊಡಲ್ವಾ ನೀನು ಅಕ್ಕಂಗೆ? ಕೊಡಲ್ವಾ?
ಅಲ್ಲ, ಅದೇ.
ಅಮ್ಮು ಬಂದ್ಲು, ಅಮ್ಮು ಬಂದ್ಲು. ಅಲ್ಲೇ ಇರೋಪ್ಪಾಜಿ, ಬಂದೆ, ಅಕ್ಕನ ಕರ್ಕೊಂಬರ್ತೇನೆ.
ಬಾ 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 ಬಾ, ಬೇಗ ಬೇಗ ಬೇಗ, ಲಂಚ್ ಬಾಕ್ಸ್. ಹಾಂ ಚಲೋ.
ಅಪ್ಪ
ಅಪ್ಪ ಮನೆಯಲ್ಲೇ ಬೆಂಗಳೂರಿಗೆ ಹೋಗ್ಯಾರಲ್ಲೇ, ನಡಿ. ನೀನು ಬೈತೀಯ ಅಂತ ಹೇಳಿ ಹೇಳಿಲ್ಲ ಅವ್ರಿಗೆ. ಹೋಗೋಣ ನಡ್ರಿ ಮೇಲೆ. ಏ ಬೀಳುತ್ತೆ ಕಂದ, ಬೇಡ, ಇಳಿ ಇಳಿ ಇಳಿಕೆ ಕೆಳಗಿಳಿ, ಹೋಗೋಣ ಮೇಲೆ. ಬಾ ಅಪ್ಪಾಜಿ, ಹೋಗೋಣ ಬಾ.
ನಾಲ್ಕು ನಾಲ್ಕು ಗಾಯಿ ನನ್ನ ಕಣ್ಣು.
ನೋ ನೀ ನಡಿ, ಚಲೋ. ನೀನು ಕರಿಬೇಕು ಬರ್ಬೇಕಂತ ಮಾಡಿದ್ವಾ, ಪಪ್ಪ ಆಟೋ ಕಳಿಸ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರನೇ ಬರಲಿಲ್ಲ. ಪಪ್ಪ ಅಪ್ಪು ಇಲ್ಲೇ ರೈನ್ ಕೋಟ್ ಹಾಕ್ಕೊಂಡು ಅಡ್ಡಾಡ್ತಾ ಇದ್ದ. ನಾಳೆಯಿಂದ ನೀನು ಬ್ಯಾಗಲ್ಲಿ ರೈನ್ ಕೋಟ್ ಇಟ್ಕೊಂಡು ಹೋಗು, ಮಳೆ ಬಂದರೆ ಬರುತ್ತೆ, ಓಕೆನಾ? ಮಳೆ ಜೋರು ಬಂತ ಅಮ್ಮು? ಹ್ಞೂ, ತುಂಬ ಜೋರು ಬಂತು, ಹೌದಾ?
ಅಮ್ಮ.
ಹ್ಞೂ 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 ಈ ಕಡೆ ಹೊಳ್ಳು ನೋಡೋಣ, ಕ್ಯೂಟ್ ಕಾಣತ್ತಿ, ಕ್ಯೂಟ್ ರೈನ್ ಕೋಟ್. ಚಿನ್ನು ಆಂಟಿ ತೊಗೊಂಬಂದಿದ್ದಮ್ಮು ಇದು. ಚಿನ್ನು ಆಂಟಿ thanks ಹೇಳು. ಚಿನ್ನು ಆಂಟಿ ಚೆನ್ನಾಗೈತೆ ಅಂತ ಹೇಳು.
ಚೆನ್ನಾಗಿದೆ.
ಬಾ, ಡ್ರೆಸ್ ಕಳಿ ಬಾ, ಇವಾಗ ಸಾಕು ಮಳೆಲ್ಲ ಆಟ ಆಡಿದ್ದು. ಡ್ರೆಸ್ ಕಳೆದು ಊಟ ಮಾಡು, ಊಟ ಮಾಡಿ ಆಟ ಆಡತ್ತೆ.
ಅಮ್ಮೂನು ಸ್ಕೂಲಿಂದ ಬಂದ್ಲು. ಸ್ಕೂಲಿಂದ ಬಂದು ಅವಳೆಲ್ಲ ಊಟ ಅದು ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡ್ಲು. ಮಲ್ಕೊಂಡಿದ್ಮೇಲೆ ಅವಳಿಗೋಸ್ಕರ ಬಜ್ಜಿ ಅಂತ ಇದ್ಲು. ಈರುಳ್ಳಿ ಬಜ್ಜಿನೂ ಕೂಡ ಮಾಡಿದ್ದೆ. ಈ ವೆದರ್ಗೂ ಬಜ್ಜಿಗೂ ತುಂಬ ನಂಟು ಅಂತ ಹೇಳ್ಬೋದು. ಇವತ್ತಿನ ವ್ಲಾಗ್ ಇಷ್ಟೇ ಇರುತ್ತೆ. ಇಷ್ಟ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.